ಬಡವ್ರ ಮಕ್ಕಳು iPhone ತಗೋಬಾರ್ದ ಚಂದನ್ ಗೌಡ್ರೆ? ಏಯ್ ಏಯ್, KR ಪೇಟೆಯಲ್ಲಿ ಐಸ್ ಕ್ಯಾಂಡಿ ಸಿಗುತ್ತೇನಾ? ಸಿಗುತ್ತಾ? ಸಿಕ್ಕರೆ ಅದು ತಗೊಂಡು ನೀನು ಇಟ್ಕೊಂಬಿಡು. ಚಂದನ್ ಗೌಡ್ರೆ, ಏನ್ರಿ ಇದು ಕತೆ? ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ ನಂಗೆ ಆಗೋಗಿದೆ. ಏನಿದು, ದೊಡ್ಡ ದೊಡ್ಡವರೆಲ್ಲ ಎಂಟರ್ ಆಗ್ತಿದ್ದಾರೆ ಚಂದನ್ ಗೌಡ್ರೆ, ಸ್ವಲ್ಪ ಹುಷಾರಾಗಿರ್ಬೇಕು ನೀವು. ತುಂಬಾ ದೊಡ್ಡ ದೊಡ್ಡವರು, ಏನಾಗುತ್ತೋ ಗೊತ್ತಿಲ್ಲ. ಇನ್ನು 15 ದಿನದಲ್ಲಿ ನಿಮ್ಮ ಕತೆ ಬೇರೆ ಮುಗಿಯುತ್ತೆ, ನೀವು ಬೀದಿಗೆ ಬಂದ್ಬಿಡ್ತೀರಾ, ಹುಷಾರು.
ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ. ಚಂದನ್
ಧೀರಾ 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 ಈ ಸುಲ್ತಾನ ಅನ್ನಂಗೆ ಸುಮಂತ್ ಬಂದ. ಚಂದನ್ ಗೌಡ್ರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಸುಮಂತ್ ಹತ್ರ iPhone ಹೆಂಗ್ ಬಂತು, ಒಳ್ಳೊಳ್ಳೆ ಬ್ಯಾಕ್ಗ್ರೌಂಡ್ ಹೆಂಗ್ ಬಂತು, ಹಾಲಿಲ್ಯಾಂಡ್ ಮೈಕ್ ಹೆಂಗ್ ಬಂತು, ಇದೆಲ್ಲ ನಿಮ್ಗೆ ಯಾಕೆ ಬೇಕು? ಅವ್ನು ಕಷ್ಟಪಟ್ಟು ದುಡ್ಡು ತಗೊಂಡಿರೋದು. ಇದು ನಾನು ಹೇಳ್ತಾ ಇಲ್ಲ, ಸುಮಂತೇ ಹೇಳ್ತಾ ಇದ್ದಾನೆ. ಅದ್ರ ಬಗ್ಗೆ ಮಾತಾಡೋದಕ್ಕಂತಾನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಈ ವಿಕಾಸ್ ಶಾಸ್ತ್ರಿ? ವಿಕಾಸ್ ಶಾಸ್ತ್ರಿ ವರ್ಸಸ್ ಚಂದನ್ ಗೌಡ, ಇದೇ ನಿನ್ನೆ ನಡೆದಂಥದ್ದು. ಈ ಒಂದು ಮಾತುಕತೆ ಬಗ್ಗೆ ಈ ಒಂದು ವಿಡಿಯೋ. ಸ್ನೇಹಿತರೆ, ನಿನ್ನೆ ನಡೆದಂಥ ಘರ್ಷಣೆ ಏನೇನಪ್ಪ ಅಂತಂದ್ರೆ, ಚಂದನ್ ಗೌಡರು ಮಾಡಿದಂಥ ವಿಡಿಯೋ ಕೊಟ್ಟಂಥ ರಿಪ್ಲೈಗೆ ಎಲ್ಲರೂ ಕೂಡ ಸೈಲೆಂಟ್ ಆಗೋದ್ರು. ಅವ್ರು ತೋರಿಸಿದಂಥ ಲೆಕ್ಕಕ್ಕೆ ಎಲ್ಲ ಕೂಡ ಅಲ್ಲೇ ಸೈಲೆಂಟ್ ಆಗೋದ್ರು. ಅಂದರೆ ನಾನು ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಮಂಜು ಗೌಡ ವರ್ಸಸ್ ಚಂದನ್ ಗೌಡ ಅಂತಂದೇಳಿ. ಇಬ್ಬರು ಕೂಡ ಹೆಸರಾಂತ ಖ್ಯಾತ ಯೂಟ್ಯೂಬರ್ಸ್, ಅವರ ಒಂದು ಘರ್ಷಣೆ, ಅವರಿಬ್ಬರ ಮಧ್ಯೆ ನಡೆದಂಥ ಒಂದು ಜಟಾಪಟಿಲಿ ಮಂಜುಗೌಡರು ಒಂದು ಚಾಲೆಂಜ್ ಕೊಟ್ಟಿದ್ರು. ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಚಂದನ್ ಗೌಡರು ಕೂಡ ವಾಪಸ್ ನಾನು ಚಾಲೆಂಜ್ ಗೆದ್ದಿದ್ದೀನಿ, ಈಗ ತಲೆ ಬಳಸ್ಕೊಳ್ಳೋದಕ್ಕೆ ರೆಡಿಯಾಗಿ, ಗಡ್ಡ ಮೀಸೆ ಬಳಸ್ಕೊಳ್ಳೋದಕ್ಕೆ ರೆಡಿಯಾಗಿ ಅಂತ ರಿಪ್ಲೈ ಕೊಟ್ಟಿದ್ರು. ಅದಾದ್ಮೇಲೆ ನ್ಯೂಸ್ ಅಂಡ್ ಕರ್ನಾಟಕ ಮಂಜುಗೌಡ ಅವರು ಏನು ರಿಪ್ಲೈ ಕೊಡ್ತಾರಂತ ನಾನು ತುಂಬ ಕಾತರದಿಂದ ವೆಯ್ಟ್ ಮಾಡಿದೆ. ಬಟ್ ಅವರ ಒಂದು ಚಾನಲಲ್ಲಿ ಯಾವುದೇ ಥರದ ರಿಪ್ಲೈ ಬಂದಿಲ್ಲ. ವಿಡಿಯೋ ಅಲ್ಲಿಗೆ ಸ್ಟಾಪ್ ಆಯಿತು, ಮುಗಿದೋಯ್ತು ಇಲ್ಲಿಗೆ. ಚಂದನ್ ಗೌಡರು ಕಾಂಟ್ರವರ್ಸಿ ಅಂತ ಅನ್ಕೊಂಡ್ರೆ ಬಂತು ಗುರು ಅಷ್ಟರಲ್ಲಿ ಧೀರಾ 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 ಈ ಸುಲ್ತಾನ ಅನ್ನಂಗೆ ಸುಮಂತ್ ಬಂದ. ಅದಾದ್ಮೇಲೆ ನೆಕ್ಸ್ಟು ಚಂದನ್ ಗೌಡ್ರು ಸಹ ಮುಗೀತು, ನಾನು ಕ್ಲಾರಿಟಿ ಕೊಟ್ಟಾಗಿದೆ, ಎಲ್ರಿಗೂ ಏನು ರಿಪ್ಲೈ ಕೊಡಬೇಕು ಅದನ್ನು ಕೊಟ್ಟಾಗಿದೆ, ಇನ್ನು ಇವರು ಮಾತಾಡಲ್ಲ ಅಂತ ನಾನು ಅನ್ಕೊಂಡೆ. Because ಎಲ್ಲ ಲೆಕ್ಕಾಚಾರನ ಅವರು ಓಪನ್ ಆಗಿ ತೋರಿಸಿದ್ದಾಗಿದೆ, ಎಲ್ಲ ಪೇಪರ್ ಸಮೇತ ಡಾಕ್ಯುಮೆಂಟ್ ಸಮೇತ ತೋರಿಸಿದ್ದಾಗಿದೆ. ಇನ್ನು ಮುಗೀತು, ಇಲ್ಲಿ ಕಾಂಟ್ರವರ್ಸಿ ಫಿನಿಶ್ ಆಯಿತು ಅಂತ ನಾನು ಅನ್ಕೊಂಡ್ರೆ, ಚಂದನ್ ಗೌಡ್ರು ಟಾರ್ಗೆಟ್ ಮಾಡಿದ್ದು ನೆಕ್ಸ್ಟ್ ಟಾರ್ಗೆಟ್ ಅಂತ ಏನಿಲ್ಲ, ಜಸ್ಟ್ ಕೌಂಟರ್ ಕೊಟ್ಟಿದ್ದು ವಿಕಾಸ್ ಶಾಸ್ತ್ರಿ. ನನಗೂ ಕೂಡ ನೀಟಾಗಿ ಗೊತ್ತಿರಲಿಲ್ಲ ಯಾರಿದು ವಿಕಾಸ್ ಶಾಸ್ತ್ರಿ ಅಂತ. ನನ್ನ ಕಮೆಂಟ್ ಸೆಕ್ಷನಲ್ಲಿ ಕೂಡ ತುಂಬಾ ಜನ ಆಗ್ತಾ ಇದ್ರು, ವಿಕಾಸ್ ಶಾಸ್ತ್ರಿ ವಿಕಾಸ್ ಶಾಸ್ತ್ರಿ. ನಾನು ಕೇಳೇ ಇಲ್ವಲ್ಲ ಯಾರಿದು ಅಂತಂದೇಳಿ. ಅದಾದ್ಮೇಲೆ ಸ್ವಲ್ಪ ಎಲ್ಲ ರಿಸರ್ಚ್ ಮಾಡಿ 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 ನೋಡಿದೆ. ಸೊ ಹಾಗಾಗಿ because ಅದೇ ನನ್ನ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅವ್ರ ಬಗ್ಗೆ ವಿಡಿಯೋ ಮಾಡಿ ಅವ್ರಿಗೊಂದು ರಿಪ್ಲೈ ಕೊಡಿ ಅಂತಂದೇಳಿ ನೋಡಿದಾಗ ಗೊತ್ತಾಯಿತು. ತುಂಬ ಚೆನ್ನಾಗಿ ಮಾತಾಡ್ತಾರೆ ವ್ಯಕ್ತಿ ನಿಜವಾಗ್ಲೂ. ಆದರೆ ಮಹಾಭಾರತದಲ್ಲಿ ಒಬ್ಬ ಕರ್ಣ ಇದ್ದ.
ಕರ್ಣ ತುಂಬ ಒಳ್ಳೆಯವನು, ತುಂಬ ಒಳ್ಳೆಯವನು. ಆದರೆ ಕರ್ಣಂಗೆ ಗೊತ್ತಿದ್ದಂಥ ಬಿಲ್ವಿದ್ಯೆ ಅರ್ಜುನನಿಗೂ ಗೊತ್ತಿರಲಿಲ್ಲ. ಕರ್ಣನ್ಗೆ ಬಿಲ್ವಿದ್ಯೆಯಲ್ಲಿ ಸರಿಸಾಟಿ ಆದಂಥವ್ರು ಯಾರೂ ಇರಲಿಲ್ಲ. ಆದರೆ ಕರ್ಣ ಮಾಡಿದಂಥ ತಪ್ಪೇನಪ್ಪ ಅಂತಂದ್ರೆ ಅವನಿದ್ದಂಥ ಜಾಗ, ಅವನು ಸಪೋರ್ಟ್ ಮಾಡಿದಂಥ ಜನ, ಈ ಎರಡೇ ಎರಡು ರೀಸನ್ ಇಂದ ಕರ್ಣ ಇತಿಹಾಸದಲ್ಲಿ ಎಷ್ಟೇ ದೊಡ್ಡ ಪ್ರವೀಣ ಆಗಿದ್ರು ಕೂಡ ಅವನಿಗೆ ಸಿಗ್ಬೇಕಾದಂಥ ಗೌರವ ಸಿಗ್ಲಿಲ್ಲ. ಅವನ ಒಂದು ಮರಣ ಎಷ್ಟು ಬಿಡಿ, ಅದೆಲ್ಲ ಗೊತ್ತಲ್ಲ ನಿಮಗೆ. ಸೊ ಆ ಥರ ಆಯಿತು. ಸೊ ಹಾಗಾಗಿ ಏನು ಕೆಳಗೆ ಈ ಒಂದು ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಹತ್ರ ಎಷ್ಟೊಳ್ಳೆ ಕಲೆ ಇದೆ ಅನ್ನೋದು, ನಮಗೆ ದೇವರು ಎಷ್ಟೊಳ್ಳೆ ಟ್ಯಾಲೆಂಟ್ ಕೊಟ್ಟಿದ್ದಾನೆ, ಒಳ್ಳೆ ಪ್ರತಿಭೆ ಕೊಟ್ಟಿದ್ದಾನೆ. ಆದರೆ ಪ್ರೂವ್ ಮಾಡ್ಕೊಳ್ಳೋಂಥ ವೇದಿಕೆ, ನಾವು ಮಾತಾಡ್ತಕ್ಕಂಥ ಮಾತು ಯಾರಿಗೆ ಸಪೋರ್ಟಿವ್ ಆಗಿರುತ್ತೆ ಅದ್ರ ಮೇಲೆ ನಮಗೆ ಸಿಗ್ತಕ್ಕಂಥ ಗೌರವ ಡಿಪೆಂಡ್ ಆಗಿರುತ್ತೆ. ನೋಡಿದೆ ವಿಕಾಸ್ ಶಾಸ್ತ್ರಿ ಅವರ ವಿಡಿಯೋ, ನಮ್ಮಗಳ ತಂಟೆಗೆ ಬರಬೇಡಿ, ನಮ್ಮಗಳ ತಂಟೆಗೆ ಬರಬೇಡಿ ಅನ್ನೋ ರಿಪ್ಲೈಗೆ ನನಗೆ ನಗು ಬಂದಿದ್ದು ಯಾಕೆ ಅಂತಂದ್ರೆ, ಆ ಒಂದು ವಿಡಿಯೋನ ಚಂದನ್ ಗೌಡ್ರೆ ಪ್ಲೇ ಮಾಡಿದ್ದು, ಅಲ್ಲೇ ನಾನು ಕೇಳಿದ್ದು. ನಮ್ಮಗಳು ತಂಟೆಗೆ ಬರಬೇಡಿ ಅಂತ ಚಂದನ್ ಗೌಡ್ರು ಕೊಟ್ಟಂತ ಒಂದು ರಿಯಾಕ್ಷನ್ ಇತ್ತಲ್ಲ, ಹಾ ಹಾ ಆ ರಿಯಾಕ್ಷನ್ ಇತ್ತಲ್ಲ, ಆ ರಿಯಾಕ್ಷನ್ ಹೇಳ್ತಾ ಇತ್ತು, ನಿಮ್ಮಂಥವ್ರು ಇನ್ನೂ 10 ಜನ ಬಂದ್ರು ನನ್ನನ್ನು ಏನೂ ಮಾಡ್ಕೊಳಕ್ಕಾಗಲ್ಲ, ನಂದೊಂದು ಕೂದಲು ಕಿತ್ಕೊಳಕ್ಕಾಗಲ್ಲ ಅನ್ನೋ ಥರ. ಅದನ್ನ ಅವ್ರು ಓಪನ್ ಬಾಯ್ಬಿಟ್ಟು ಕೂಡ ಹೇಳಿದ್ರು. ನನಗೆ ತುಂಬಾ ಖುಷಿಯಾಗಿದ್ದೇನು ಗೊತ್ತಾ, ಆಪೋಸಿಟ್ ಅಷ್ಟು ಜನ, ಚಂದನ್ ಗೌಡ್ರು ಒಬ್ಬರೇ ನಿಂತು ಹೋರಾಡ್ತಿದ್ದಾರೆ. Is the real hero ಅನ್ಸ್ತು. ಹೌದು, KR ಪೇಟೆಲ್ಲಿ ಐಸ್ ಕ್ಯಾಂಡಿ ಸಿಗುತ್ತೋ ಇಲ್ವೋ ನನ್ಗೆ ಗೊತ್ತಿಲ್ಲ, ಐಸ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅಪ್ಪಿತಪ್ಪಿ ಸಿಕ್ಕರೂ ಕೂಡ ಜನ ಅದು ಗೋಲಿ ಸೋಡಾ ಹೊಡೆದ್ಬಿಟ್ಟು ಸೋಡಾ ಹಾಕೊಂಡು ಬಂದು ಕುಡೀರಿ ಚಂದನ್ ಗೌಡ್ರೆ ಅಂತ ಕೊಡ್ತಾರೆ ಹೊರತು ಗೊತ್ತಿಲ್ಲ. ಸೊ ಅದೇ ಊರ್ನ ಆ ಭಾಗದ ಹುಡುಗಂಗೆ ಅದೇ ಊರಲ್ಲಿ ಅದು ಸಿಗುತ್ತಾ ಇದು ಸಿಗುತ್ತಾ ಅಂತ ಕೌಂಟ್ರ್ ಕೊಟ್ಟಿದ್ದು it's okay, ಒಂದೊಳ್ಳೆ ಕಾಂಪಿಟೇಷನ್ ಮೆಚ್ಕೊಳ್ಳೋಣ. ಆದ್ರೆ ಇನ್ನೊಂದು ವಿಡಿಯೋ ಇತ್ತು, ಆ ನಮ್ಗಳ ತಂಟೆಗೆ ಬರಬೇಡಿ ಅನ್ನೋ ಒಂದು ಮಾತು. ಅದು ನಮ್ಗಳ ತಂಟೆಗೆ ಅನ್ನೋ ವಿಚಾರದಲ್ಲಿ ಯಾರ್ಯಾರೆಲ್ಲ ಇದ್ದಾರೆ ಅಂತ ನೋಡಿದಾಗ, ಅವರು ಯಾವ್ಯಾವ ಒಂದು ಸಂದರ್ಶನದಲ್ಲಿ ಯಾರ್ಯಾರೆಲ್ಲ ಜೊತೆಗೆ ಹೋಗಿ ಕೂತಿದ್ದಾರೆ, ಎಲ್ಲೆಲ್ಲೆಲ್ಲ ಜೊತೆಗೆ ಓಡಾಡಿದ್ದಾರೆ, ಇದನ್ನೆಲ್ಲ ನೋಡಿದಾಗ ಗೊತ್ತಾಗಿದ್ದು, ಇದರಿಂದ ಕೂಡ ಈ ಒಂದು ಟೀಮಲ್ಲಿ ಸಪೋರ್ಟಿವ್ ಆಗಿರೋದು ಇದೇ ನಮ್ಮ ಕಿರಿಕ್ ಕೀರ್ತಿ ಅಣ್ಣನವರು. ಸೊ is the boss, ಮೆಚ್ಚಬೇಕು. ಓಕೆ, ವಿಚಾರ ಏನಾಗಿದೆ ಅಂದ್ರೆ ಸ್ನೇಹಿತರೆ, ನಮ್ಮ ಸುಮಂತ್ ಒಂದು ರಿಪ್ಲೈ ಕೊಟ್ಟಿದ್ದಾನೆ. ನೆಕ್ಸ್ಟ್ ಚಂದನ್ ಗೌಡ್ರು ವಿಕಾಸ್ ಶಾಸ್ತ್ರಿ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಕ್ಲಾಸ್ ಅನ್ನೋದೇನು ನೆಕ್ಸ್ಟ್ ಲೆವೆಲ್, ಸರಿಯಾಗಿ ರೋಸ್ಟ್ ಟೋಸ್ಟ್ ಎಲ್ಲ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ಸುಮಂತ್ ಕೊಟ್ಟಂತ ರಿಪ್ಲೈ ಏನಪ್ಪಾ ಅಂತಂದ್ರೆ, ಚಂದನ್ ಗೌಡ್ರ ಬಗ್ಗೆ ತುಂಬಾ ಒಳ್ಳೆ ಕ್ಯಾಮ್ರಾ, ಅವ್ನು ವಿಡಿಯೋ ಮಾಡಿದಾನೆ ಇವಾಗ ನೋಡ್ಬಿಟ್ರೆ ಬಹುಶಃ ಪಾಪ ಕಷ್ಟಪಟ್ಟು ದುಡ್ದಿರ್ತಕ್ಕಂಥದ್ದು ಹಣ ಎದ್ದು ಕಾಣಿಸ್ತಾ ಇದೆ. ಅವ್ನು ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ಹಣ ಎದ್ದು ಕಾಣಿಸ್ತಾ ಇದೆ. ಪಾಪ ಎಷ್ಟು ಕಷ್ಟಪಟ್ಟಿದ್ದಾನೆ ಹುಡುಗ ಚಿಕ್ಕ ವಯಸ್ಸಿಗೆ.
ರಿಯಲಿ ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಯಾಕೆಂದ್ರೆ ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟೊಳ್ಳೆ ಕ್ಲಾರಿಟಿ ಬರ್ತಕ್ಕಂಥ ಕ್ಯಾಮ್ರಾ, ಅದನ್ನೆಲ್ಲ ಒಂದು ಬಾರಲ್ಲಿ ಕೆಲಸ ಮಾಡಿ 30,000 ಸಂಬಳ ತಗೊಂಡು ಪಾಪ ಹುಡುಗ ಇಷ್ಟು ಕಷ್ಟಪಟ್ಟು ರಿಯಲಿ ಅಪ್ರಿಷಿಯೇಟ್ ಮಾಡಬೇಕು. ಆದರೆ ಒಂದು ಅಬ್ಸರ್ವ್ ಮಾಡಿದೆ, ಓ ನಿಮಗೆ ಮ್ಯಾಟ್ರ್ ಗೊತ್ತಿಲ್ಲ ಅಲ್ವಾ, ಹೇಳ್ತೀನಿ ಕೇಳಿ. ಅದೇ ನಮ್ಮ ಚಂದನ್ ಗೌಡ್ರು ಏನಂತ ಹೇಳಿದ್ರು ಅಂತಂದ್ರೆ, ಸುಮಂತ ನೀನ್ ಏನೇನ್ ಮಾಡ್ತಿದ್ಯಾ ಎಲ್ಲ ಗೊತ್ತು, ನಿನ್ನ ಬೆನ್ನಿಂದ ನಿಂತು ಯಾರು ಷಡ್ಯಂತ್ರ ಮಾಡಿಸ್ತಾರೆ ಎಲ್ಲಾನು ಗೊತ್ತು, ಇತ್ತೀಚೆಗೆ ಸಿಕ್ಕಾಪಟ್ಟೆ ಚೇಂಜಸ್ ಆಗ್ತಾ ಇದೆ, ನಿನ್ನ ವಿಡಿಯೋದಲ್ಲೇ ಎಲ್ಲ ಗೊತ್ತಾಗ್ತಿದೆ, ಹಾಲಿಲ್ಯಾಂಡ್ ಮೈಕು, ಅದಾದ್ಮೇಲೆ iPhone ಕ್ಯಾಮ್ರಾ, ಬ್ಯಾಕ್ಗ್ರೌಂಡ್ ಯಾವುದೋ ಹೋಟೆಲ್ ಎಲ್ಲ ಹಾಕೊಟ್ಟಿದ್ದಾರೆ, ಗೊತ್ತಾಗ್ತಿದೆ ಎಲ್ರಿಗೂ ಒಂದಿನ ಹಾಗೆ ಅಂತ ಒಂದಷ್ಟು ಕೌಂಟರ್ಗಳನ್ನ ಕೊಟ್ಟಿದ್ದಾರೆ. ನಾನು ಸುಮಂತ್ ಅನ್ನೋ ಹುಡುಗ ಇದಕ್ಕೇನ್ ಮಾತಾಡ್ತಾನಪ್ಪ ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಅನಿಸ್ತು ನನಗೆ ಸುಮಂತನ್ಗೆ. ಯಾಕೆಂದ್ರೆ ಕೌಂಟರ್ ಅನ್ನೋದು ಕೊಟ್ರೆ ಅಪೋಸಿಟ್ ವ್ಯಕ್ತಿ ಮಾತಾಡೋದಕ್ಕೆ ಪಾಯಿಂಟ್ಸ್ಗಳನ್ನ ಹುಡುಕ್ಬೇಕಾಗುತ್ತೆ. ಹುಡುಕಿದ್ರೆ ಲಾಯರ್ಗಳು ತಡ್ಕಾಡ್ಬೇಕು, ಪೊಲೀಸ್ನವ್ರು ಹುಡುಕಾಡ್ಬೇಕು, ಶ್ರೀಮುರಳಿ ಅವ್ರ ಡೈಲಾಗು. ಸೊ ಆ ಥರ ಕೊಡಬೇಕು. ಈ ಹುಡುಗ ಹೆಂಗ್ ಕೊಡ್ತಾವನಂದ್ರೆ ವಾಪಸ್ ಮತ್ತೆ ನಾನು ಚೈಲ್ಡ್ ಅಂತ ಪ್ರೂವ್ ಮಾಡ್ತಾವನೆ. ಅದೇ ಥರ ಇತ್ತು. ನಿಮಗೆ ಡೌಟ್ ಇದ್ರೆ ಆ ಒಂದು ವಿಡಿಯೋ ಇದೆ ಗೋಲ್ಡನ್ ಕನ್ನಡಿಗ ಪೇಜಲ್ಲಿ, ಹೋಗಿ ನೋಡಿ, ನೀವೇ ಹೇಳ್ತೀರಾ. ಸುಮಂತನ ಹುಡುಗ, ನಾನು ಮಾತಾಡಲ್ಲ ನಿನಗೆ ಚಂದನ್ ಗೌಡ್ರೆ, ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಜನನೇ ಉತ್ತರ ಕೊಡ್ತಾರೆ, ಜನನೇ ಕಮೆಂಟಲ್ಲೆಲ್ಲ ಉತ್ತರ ಕೊಡ್ತಾರೆ ಅಂತ ಹೇಳಿದ್ದ. ನಾನೇನೋ ಶಾಕ್ ಆಗ್ಬಿಟ್ಟೆ, ಸಿಕ್ಕಾಬಟ್ಟೆ ಒಳ್ಳೆ ಫ್ಯಾನ್ ಫಾಲೋಯಿಂಗ್ ಇದೆ ಹುಡುಗಂಗೆ, ಎಲ್ಲ ಜನ ಸಿಕ್ಕಾಬಟ್ಟೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿರ್ತಾರೆ, ಒಳ್ಳೆ ರಿಪ್ಲೈ ಕೊಟ್ಟಿರ್ತಾರೆ. ಏನೋ ಚಂದನ್ ಗೌಡ್ರ ಕತೆ ಮುಗೀತು, ಇದೇನೋ ನೆಕ್ಸ್ಟ್ ಲೆವೆಲ್ಗೆ ಮತ್ತೆ ಒಂದು ತಿರುವು ಪಡ್ಕೋತಾ ಇದೆ ಅಂತ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರೆ ಸ್ನೇಹಿತರೆ, ಅಯ್ಯೋ ದೇವ್ರೆ, ಅಟ್ಲೀಸ್ಟ್ ಒಂದಾದ್ರೂ ಒಳ್ಳೆ ಕಮೆಂಟ್ ಬೇಡವಾ? ಒಂದು ಒಳ್ಳೆ ಕಮೆಂಟ್ ಆದ್ರೂ ಬೇಡವಾ? ನಮ್ಮ ಸಪೋರ್ಟಿಗೆ ಅಟ್ಲೀಸ್ಟ್ 90% ಬೇಡ ಗುರುವೆ, 80% ಓಲಿ 50%, ಅಟ್ಲೀಸ್ಟ್ 20% ಆದ್ರೂ ಒಳ್ಳೆ ಕಮೆಂಟ್ ಬರೋದು ಬೇಡವೆ? ಅದರಲ್ಲೇ ಗೊತ್ತಾಗೋಯ್ತು ಎಷ್ಟೊಳ್ಳೆ ಹೆಸರು ಮಾಡ್ಕೊಂಡಿದ್ದಾರೆ ಸುಮಂತ್ ಅವರು ಅಂತ. ಸುಮಂತನ ಹುಡುಗ ಅವನ ವಿಡಿಯೋದಲ್ಲಿ ಹೇಳಿರೋದೇನಪ್ಪ ಅಂತಂದ್ರೆ, ನಾನು ಚಂದನ್ ಗೌಡ್ರಿಗೆ ಸಾರಿ ಕೇಳಿದ್ ಯಾವ ಒಂದು ಉದ್ದೇಶಕ್ಕೆ ಅಂತಂದ್ರೆ, ನಾನು ಅವರ ವಯಸ್ಸಿಗೆ ರೆಸ್ಪೆಕ್ಟ್ ಕೊಡದೆ, ಕೆಟ್ಟ ಪದಗಳನ್ನ ಬಳಸಿ ರೆಸ್ಪೆಕ್ಟ್ ಕೊಡದೆ ಮಾತಾಡಿದ್ದು, ಆ ಒಂದು ಕಾರಣಕ್ಕೆ ನಾನು ಕ್ಷಮೆ ಕೇಳಿದ್ದೀನಿ. ಅದನ್ನು ಹೊರತುಪಡಿಸಿ ನಾನು ಅವ್ರ ಮೇಲೆ ಅಪವಾದ ಮಾಡಿರ್ತಕ್ಕಂಥದ್ದು ಸುಳ್ಳು ಅಂತ ನಾನು ಇನ್ನೂ ಹೇಳಿಲ್ಲ. ಯಾಕೆ ಅಂತಂದ್ರೆ ನಾನು ಎಲ್ಲೂ ಕೂಡ ಚಂದನ್ ಗೌಡ್ರಿಗೆ 50 ಲಕ್ಷ ಬಂದಿದೆ ಅಂತೆ ಅಂತ ಹೇಳಿಲ್ಲ. 50 ಲಕ್ಷ ಬಂದಿದೆನಾ ಅಂತ ಲೆಕ್ಕ ತೋರಿಸಿ ಅನ್ನೋ ಥರ ಮಾತಾಡ್ತಿದ್ದಾನೆ. ಅದಕ್ಕೆ ನಾನು ಹೇಳಿದ್ದು ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಅಂತೇಳಿ. ಅವನು ಹಿಂದಿನ ವಿಡಿಯೋಗಳನ್ನೆಲ್ಲ ಡಿಲೀಟ್ ಮಾಡ್ಬಿಟ್ಟಿದ್ದಾನೆ. ಇದ್ದಿದ್ದಿದ್ರೆ ಬಹುಶಃ ಅದನ್ನ ಇಟ್ಕೊಂಡು ಈಗ ಯಾರು ನಮ್ಮ ಮಂಜುಗೌಡ ಅವರು ಚಂದನ್ ಗೌಡ ಅವರ ವಿಡಿಯೋ ಇಟ್ಕೊಂಡು ಡಿಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಆ ರೀತಿ ಎಕ್ಸ್ಪ್ಲೇನ್ ಮಾಡಿದಿದ್ರೆ ಹೇಳಿದಾರೋ ಇಲ್ವೋ ಸುಮಂತ್ ಅನ್ನೋದು ಗೊತ್ತಾಗ್ಬಿಡ್ತಿತ್ತು.
ಆದರೆ ಅದೇ ಒಂದು ಧೈರ್ಯ ಏನಕ್ಕೆ ಅಂದರೆ, ವಿಡಿಯೋ ಆಲ್ರೆಡಿ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ ಅನ್ನೋ ಧೈರ್ಯ. ಆದರೆ ಚಂದನ್ ಗೌಡ್ರು ಬಿಟ್ಟಿರ್ತಾರ, ಎಲ್ಲ ಡೌನ್ಲೋಡ್ ಮಾಡಿ ಇಟ್ಕೊಂಡಿರ್ತಾರೆ. ಯಾರಿಗೂ ಗೊತ್ತು, ನೆಕ್ಸ್ಟ್ ವಿಡಿಯೋಗಳನ್ನ ಇಟ್ಕೊಂಡು ನಿಜವಾಗ್ಲೂ ಹೇಳಿದಾನೋ ಇಲ್ವೋ ಅಂತಂದೇಳಿ ಟೋಸ್ಟು ರೋಸ್ಟು ಮಾಡಿದ್ರು ಮಾಡಿದ್ರೆ. ಅದಾದ್ಮೇಲೆ ನೋಡಿ ಚಂದನ್ ಗೌಡ್ರೆ, ನಾವು ಬಾರಲ್ಲಿ ಕೆಲಸ ಮಾಡ್ತಿದ್ದಂಥವ್ರು, ನನಗೆ ಯಾರೋ ಕೊಡಿಸ್ಬೇಕಂತೇನಿಲ್ಲ, ನಾನು ಕೂಡ ಕಷ್ಟಪಟ್ಟು ದುಡ್ದಂಥವ್ನು, 30,000 ಸಂಬಳ ತಗೋತಾ ಇದ್ದೆ. ಯಾಕೆ ಬಡವ್ರ ಮಕ್ಕಳು iPhone ತಗೋಬಾರ್ದಾ ಸ್ವಾಮಿ? ಹೇಳಿ ಮಾತಾಡಿ ಚಂದನ್ ಗೌಡ್ರೆ. ಬಡವ್ರ ಮಕ್ಕಳು iPhone ತಗೋಬಾರ್ದಾ ಚಂದನ್ ಗೌಡ್ರೆ ಅಂತ ಕ್ವಶನ್ ಕೇಳಿದ್ದನ್ನ ನಾನು ನೋಡ್ತಾ ಇದ್ರೆ ನನಗೆ ಡಾಲಿ ಧನಂಜಯ ಅವ್ರದ್ದು ಡೈಲಾಗ್ ನೆನಪಾಗೋಯ್ತು. ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತೇಳಿ. ಬೆಳಿಬೇಕು ಸರಿ, ಆದ್ರೆ ಒಳ್ಳೆ ದಾರಿ ಹಿಡ್ಕೊಂಡು ಬೆಳಿಬೇಕು. ಕಳ್ಳನ ಮಕ್ಕಳ ಥರ ಬೆಳಿಬಾರ್ದು, ಇನ್ನೊಬ್ಬರನ್ನ ತುಳಿದ್ಬಿಟ್ಟು ಬೆಳಿಬಾರ್ದು, ಹೌದಲ್ವಾ? ಬೆಳೀಲಿ, ತಪ್ಪಿಲ್ಲ, ಕಾಂಪಿಟೇಟಿವ್ ಆಗಿ ಬೆಳೀಲಿ. ಆದರೆ ಯಾಕೆ ನಾನು ಇನ್ನೊಬ್ಬರನ್ನ ತುಳಿದ್ಬಿಟ್ಟು ಬೆಳಿಬಾರ್ದು, ಕಳ್ಳನ ಮಕ್ಕಳ ಥರ ಬೆಳಿಬಾರ್ದು ಅಂತ ಯಾಕೆ ಈ ಪದಗಳನ್ನ ಬಳಸಿದೆ ಅಂತಂದ್ರೆ, ಆ ಒಂದು ಆಡಿಯೋ ಬೈಟ್ ಇತ್ತಲ್ವ, ಆ ಆಡಿಯೋ ಬೈಟ್ ಹೇಳ್ತಾ ಇತ್ತು ಸತ್ಯನ. ನ್ಯೂಸ್ ಅಲರ್ಟ್ ಚಂದನ್ ಹೆಸರೇ ಇರಲಿಲ್ಲ, ನಾನೇ ತಗೊಂಡೋಗಿ ಹೆಸರು ಸೇರಿಸಿದ್ದು ಅಂತಂದೇಳಿ ಆಡ್ಕೊಂಡು ನಕ್ಕಂತ ಒಂದು ಆಡಿಯೋ ಕೇಳಿದ ಮೇಲೂ ಜನ ನಂಬ್ತಾರೆ ಅಂತಂದೇಳಿ ಬಂದುಬಿಟ್ಟು ವಿಡಿಯೋ ಮುಂದೆ ಏನ್ ಬೇಕೋ ಅದನ್ನು ಬೊಗಳಿದ್ರೆ ಯಾರು ಒಪ್ಕೋತಾರೆ? ಅಂತರಂಗ ಬಹಿರಂಗ, ಈಗೇನ್ ಮಾತಾಡ್ತೀವೋ ಕ್ಯಾಮ್ರಾ ಆಫ್ ಆದ್ಮೇಲೆ ಅದನ್ನೇ ಮಾತಾಡಬೇಕು. ನೆಕ್ಸ್ಟ್ ನನ್ನ ಫ್ರೆಂಡ್ ಫೋನ್ ಮಾಡಿದ್ರು ಅದನ್ನೇ ಮಾತಾಡಬೇಕು. ಅದನ್ನ ಸುಮಂತ್ ಅನ್ನೋ ಹುಡುಗ ಮಾತಾಡಿದಿದ್ರೆ ಶುದ್ಧವಾದಂಥ ನಾಲಿಗೆ ಅಂತೇಳಿ ಎಲ್ಲರೂ ಕೂಡ ರೆಸ್ಪೆಕ್ಟ್ ಮಾಡ್ತಾ ಇದ್ರು. ಕಮೆಂಟ್ ಸೆಕ್ಷನ್ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇತ್ತು. ಅದೇ ಕಮೆಂಟ್ ಸೆಕ್ಷನ್ ಅಲ್ಲಿ ರಿಪ್ಲೈ ಕೊಡ್ತಾರೆ ಜನ ಅಂತ ಹೇಳಿದ ಮೇಲೂ ಕೂಡ ಜನ ಬಂದಲ್ಲಿ ಕ್ಯಾಕರ್ ಸುಗೀತದಾರಂದ್ರೆ ಅದರ ಅರ್ಥ ವಿಡಿಯೋ ರಿಲೀಸ್ ಆಗಿಲ್ಲ, ಮಾತಾಡಿದಂಥ ಆಡಿಯೋಗಳು ಲೀಕ್ ಆಗಿದೆ, ಬಂಡವಾಳ ಬಯಲಾಗಿದೆ, ಬಣ್ಣ ಕಳಚ್ಕೊಂಡಿದೆ ಅಂತ. ಹಾಲಿಲ್ಯಾಂಡ್ ಮೈಕ್ ಸ್ನೇಹಿತರೆ, ಹತ್ತತ್ರ ಒಂದು 10,000 ಮೇಲಿರ್ತಕ್ಕಂಥ ಒಂದು ಮೈಕ್, it's okay, ದುಡಿದ್ಬಿಟ್ಟು ತಗೊಂಡಿರ್ಬೋದು. iPhone okay, ದುಡಿದ್ಬಿಟ್ಟು ತಗೊಂಡಿರ್ಬೋದು. ಬ್ಯಾಕ್ಗ್ರೌಂಡ್ ಯಾವುದೋ ಹೋಟೆಲ್, it's okay, ಅದು ಕೂಡ ದುಡಿದ್ಬಿಟ್ಟು ಹೋಗಿರ್ಬೋದು ಅಷ್ಟೇ, ಇನ್ನೇನಿಲ್ಲ. ಅದನ್ನ ಜನ ಹೇಳ್ತಾರೆ, ಚಂದನ್ ಗೌಡ್ರು ಹೇಳೋಂಥ ಅವಶ್ಯಕತೆನೇ ಇಲ್ಲ. ಹೇಳ್ರಪ್ಪ, ನಾನೀಗ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಕಮೆಂಟ್ ಮಾಡೋದಕ್ಕೆ ಯಾವೊಂದು ಪಾಯಿಂಟ್ಗೆ ಯಾವೊಂದು ಕ್ವಶನ್ನ ಕೇಳ್ತಾ ಇದ್ದೀನಿ ಅಂತಂದ್ರೆ, ಗೋಲ್ಡನ್ ಕನ್ನಡಿಗ ಸುಮಂತ್ ಹೇಳ್ದಂಥ ಮಾತುಗಳು ನೀವು ನಂಬ್ತಾ ಇದ್ದೀರಾ ಅಷ್ಟೇ. ನಾನು ಯಾರ ಪರವಾಗೂ ಹೇಳ್ತಾ ಇಲ್ಲ, ನಿಮಗೆ ಕ್ವಶನ್ ಕೇಳ್ತಾ ಇದ್ದೀನಿ. ಇವರು ಅಪವಾದನೆ ಮಾಡಿದ್ರು, ಇವರು ಅದಕ್ಕೆ ಕ್ಲಾರಿಟಿ ಕೊಟ್ಟಿದ್ರು. ಈಗ ಸುಮಂತ್ ಅನ್ನೋ ಹುಡುಗ ಬಂದ್ಬಿಟ್ಟು ಅವನ ಒಂದು ವಿಡಿಯೋ ಕ್ಲಾರಿಟಿಗಳ ಬಗ್ಗೆ, ಮೈಕ್ ಬಗ್ಗೆ ನನ್ಗೆ ಯಾರೂ ಕೊಡ್ಸಿಲ್ಲ ಅನ್ನೋ ಥರ ಕ್ಲಾರಿಟಿ ಕೊಡ್ತಾ ಇದ್ದಾನೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಅವನು ದುಡಿದ್ಬಿಟ್ಟು ತಗೊಂಡಿದ್ದಾನ ಅಥವಾ ಬೇರೆ ಯಾವ ರೀತಿ? ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ಅಷ್ಟೇ. ಜನನೇ ಉತ್ತರ ಕೊಡ್ತಾರೆ ಅಂತ ಅವನೇ ಹೇಳಿದ್ಮೇಲೆ ಸೊ ಅದನ್ನ ಜನನೇ ನೀವುಗಳೇ ಉತ್ತರ ಕೊಡಿ. ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ, ಜುಡಿಯೋದಲ್ಲಿ ಬಟ್ಟೆ ಕೊಡ್ಸಿದ್ದ ಆಡಿಯೋ ಕೂಡ ಲೀಕ್ ಆಗಿತ್ತು. ಸೊ ಅದನ್ನ ಕೇಳಿದ ಮೇಲೂ ಕೂಡ ಜನ ಅದನ್ನ ನಾನು ಸ್ವಂತ ದುಡ್ದು ತಗೊಂಡಿದ್ದೀನಿ ಅಂತಂತ, ನಿಜವಾಗ್ಲೂ ಸ್ವಂತ ದುಡ್ದು ತಗೊಂಡಿದ್ರು ಕೂಡ ಜನ ನಂಬಲ್ಲ. ಇದು ಸತ್ಯ. ಹುಲಿ ಬಂತು ಹುಲಿ ಕತೆ ಗೊತ್ತಲ್ವಾ, ಅದೇ ರೀತಿ ಆಗಿದೆ. ಇದಾದ್ಮೇಲೆ ವಿಕಾಸ್ ಶಾಸ್ತ್ರಿ ಅನ್ನೋ ವ್ಯಕ್ತಿ ಬಗ್ಗೆ ತುಂಬಾ ಚೆನ್ನಾಗಿ ಕೌಂಟ್ರ್ ಕೊಟ್ಟರು. ಕೌಂಟ್ರ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆ ವಿಡಿಯೋ ನೋಡಿದ್ಮೇಲೆ ನನಗನ್ಸಿದ್ದು, ಚಂದನ್ ಗೌಡ್ರು ನಿಮ್ಮಂತರ ಇನ್ನೂ 10 ಜನ ಬಂದ್ರು ನಾನು ಬಗ್ಗಲ್ಲ ಅನ್ನೋ ರೀತಿ ಅಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ರು. ಅಫ್ಕೋರ್ಸ್ ಅದು ಸತ್ಯದ ಹಾದಿಲಿ ಇದ್ದವ್ರಿಗೆ ಅವರ ಧ್ವನಿನೇ ಹೇಳುತ್ತೆ, ನಾನು ತಪ್ಪು ಮಾಡಿಲ್ಲ, ಅದು ಯಾರು ಬರ್ತಿರೋ ಬನ್ನಿ ನಾನು ನೋಡ್ಕೊಂತೀನಂತ. ತುಂಬಾ ಚೆನ್ನಾಗಿತ್ತು ನಂಗೆ ಆ ಒಂದು ವಿಡಿಯೋ, ಇಷ್ಟ ಆಯಿತು. ಸುಮಂತ್ ಅನ್ನೋ ಹುಡುಗ ತುಂಬಾ ಡೆಪ್ತ್ ಆಗಿ ಏನೋ ಹೇಳ್ತಿದ್ದಾನೆ, ಏನೋ ಪಾಯಿಂಟ್ ಮಾಡಿ ಹೇಳ್ತಾ ಇದ್ದಾನೆ ಅಂತ ನಾನು ಅನ್ಕೊಂಡು ವಿಡಿಯೋ ನೋಡ್ತಾ ಇದ್ರೆ ಅವ್ನು ಹೇಳಿದ್ದೇನು ಗೊತ್ತಾ, ನಿನ್ನ ಬಂಡವಾಳ ಏನು, ನೀನು ಮಾತಾಡಿರ್ತಕ್ಕಂಥ ಮಾತುಗಳೇನು, ಅದನ್ನ ಮಂಜುಗೌಡರು ಇಂಚಿಂಚು 57 ನಿಮಿಷ ವಿಡಿಯೋ ಮಾಡಿ ಬಿಚ್ಚಿಟ್ಟಿದ್ದಾರೆ ಸ್ನೇಹಿತರೆ, ಹೋಗ್ಬಿಟ್ಟು ನೋಡಿ, ಅದಾದ್ಮೇಲೆ ಅದನ್ನ ನೋಡ್ಬಿಟ್ಟು ಬಂದು ಕಮೆಂಟ್ ಹಾಕಿ ಅಂತ ಹೇಳಿದ್ದಾರೆ. ಅದನ್ನ ನೋಡ್ಬಿಟ್ಟು ಬಂದಿರತಕ್ಕಂಥ ಜನ ಆದ್ರೂ ಕಮೆಂಟ್ ಅಟ್ಲೀಸ್ಟ್ ಒಂದು ಪಾಸಿಟಿವ್ ಕಮೆಂಟ್ ಹಾಕಿದಾರಾ? ಇಲ್ಲ ಸ್ನೇಹಿತರೆ. ಅದನ್ನ ನಾನು ಹೇಳ್ತಾ ಇರೋದು, ಮಹಾಭಾರತದ ಕರ್ಣನ್ ಸ್ಟೋರಿ. ನಾವೆಷ್ಟು ಒಳ್ಳೆಯವರಾಗಿದ್ರೆ ಏನು ಬಂತು, ನಾವು ಯಾರ ಜೊತೆ ಇರ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಏನು ಮಾತಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕೆಟ್ಟದ್ದನ್ನು ಮಾತಾಡೋದು, ಈ ಕ್ಷಣದಲ್ಲಿ ನಮಗೆ ಧೈರ್ಯ ಇದೆ ಅಂತ ತೋರಿಸ್ಕೊಳ್ಳೋದು ಉಪಯೋಗ ಇಲ್ಲ. ಇಲ್ಲಿ ಯಾರ ಮುಂದೆನೂ ಗಂಡಸ್ತನ ಪ್ರೂವ್ ಮಾಡಿ ಅವಶ್ಯಕತೆ ಇಲ್ಲ. ಸತ್ಯ, ಧರ್ಮ, ನ್ಯಾಯ ಈ ಮೂರು ನಿಜವಾಗ್ಲೂ ಯಾವ ಜಾಗದಲ್ಲಿ ಯಾವ ವ್ಯಕ್ತಿ ಪರ ಇದೆ ಅಂತ ನೀಟಾಗಿ ಒಂದಷ್ಟು ಕಾಲ ಯೋಚನೆ ಮಾಡಿ ಅವರ ಪಕ್ಕದಲ್ಲಿ ಹೋಗಿ ನಿಂತ್ಕೊಂಡ್ರೆ ಪ್ರಾಬ್ಲಮ್ ಇರಲ್ಲ. ಬಟ್ ಈಗ ಚಂದನ್ ಗೌಡ್ರು ಒಂಟಿಯಾಗಿ ನಿಂತು ಫೇಸ್ ಮಾಡಿದಂಥ ವ್ಯಕ್ತಿ, ಅದಕ್ಕೋಸ್ಕರ ಆ ಒಂದು ಧೈರ್ಯ ಇದೆ. ಇದಾದ್ಮೇಲೆ ನೆಕ್ಸ್ಟ್ ನಮ್ಮ ಯುನೈಟೆಡ್ ಮೀಡಿಯಾ ಅಭಿ ಅವ್ರನ್ನ ಇಂಟರ್ವ್ಯೂ ಕೂಡ ಮಾಡಿದ್ದಾರೆ. ಅಂದರೆ ಫೋನ್ ಕಾಲಲ್ಲಿ ಅವ್ರನ್ನ ತಗೊಳ್ಳೋದಕ್ಕೆ ಟ್ರೈ ಮಾಡಿದ್ದಾರೆ ನಮ್ಮ ಅವನಿಯಾನ ಚಾನಲ್ ಅವರು. ಸೊ ಅವರ ಒಂದು ಆಡಿಯೋ ಕೂಡ ನಾನು ಕೇಳಿದೆ, ನೋಡ್ತೀನಿ, ಬಹುಶಃ ಅದು ಏನಾದರೂ ತರೋದಕ್ಕೆ ಪ್ರಯತ್ನ ಪಡ್ತೀನಿ, ಅವರ ಒಂದು ಪರ್ಮಿಷನ್ ಸಿಕ್ಕಿದ್ರೆ ತರ್ಬೋದೋ ತರಬಾರ್ದೋ ಗೊತ್ತಿಲ್ಲ. ಬಟ್ ಒಂದಷ್ಟು ನನಗೆ ನೆನಪಾಗ್ತಕ್ಕಂಥ ಪಾಯಿಂಟ್ಸ್ಗಳನ್ನು ಕೂಡ ಈಗ ಹೇಳಿರ್ತೀನಿ. ಏನಪ್ಪಾ ಅಂತಂದ್ರೆ, ಅಲ್ಲಿ ಮೇನ್ ಮೇನ್ ನಾನು ಅಬ್ಸರ್ವ್ ಮಾಡಿದಂಥ ಪಾಯಿಂಟ್ಗಳು, ಯುನೈಟೆಡ್ ಮೀಡಿಯಾ ಅಭಿ ಬಗ್ಗೆ ನಾನು ತುಂಬಾ ಕಂಪ್ಲೇಂಟ್ ಮಾಡಿದ್ರಲ್ಲ ಸುಮಂತ್ ಅವರು, ಅವನೇ ನನಗೆ ಹೇಳಿದ್ದು 50 ಲಕ್ಷ ಫಂಡ್ ಬಗ್ಗೆ ಅವನೇ ಮಾತಾಡಿದ್ದು, 2 ಅವರ್ ನಾವು ಕೂತ್ ಮಾತಾಡಿದ್ವಿ ಅಂತ. ಅವನು ನನಗೆ ಅದಕ್ಕಿಂತ ಮುಂಚೆಯಿಂದ ಪರಿಚಯ, ಅರಮನೆ ಕಲೆಕ್ಷನ್ಸ್ ಚಂದನ್ ಗೌಡ್ರದ್ದು ಓಪನ್ ಆಗಕ್ಕಿಂತ ಮುಂಚೆಯಿಂದ ನನಗೆ ಪರಿಚಯ ಅಂತ ಸುಮಂತ್ ಹೇಳಿದ್ನಲ್ಲ, ಅದೆಲ್ಲ ಶುದ್ಧ ಸುಳ್ಳು ಸ್ನೇಹಿತರೆ. ಯಾಕೆ ಅಂತಂತ ಯುನೈಟೆಡ್ ಮೀಡಿಯಾ ಅಭಿ ಫೋನ್ ಕಾಲಲ್ಲಿ ಬಂದಿರತಕ್ಕಂಥ ಒಂದು ಆಡಿಯೋ ಬೈಟಲ್ಲೆಲ್ಲ ಹೇಳ್ತಾ ಇದ್ದಾರೆ. ನನಗೆ ಫಸ್ಟ್ ಆಫ್ ಆಲ್ ಈ ಸುಮಂತ್ ಅನ್ನೋ ಹುಡುಗ ಪರಿಚಯ ಆಗಿದ್ದೆ ಅರಮನೆ ಕಲೆಕ್ಷನ್ಸ್ ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನಿಂಗ್ ಆಗಿದ್ದ ದಿನಾನೇ ನಾನು ಮುಖಾಮುಖಿ ಭೇಟಿ ಆಗಿದ್ದು, ಅವತ್ತೇ ನಾನು ಫಸ್ಟ್ ನೋಡಿದ್ದು, ಅವತ್ತೇ ನಾನು ಅವತ್ತಿಂದಾನೇ ನನ್ನ ಪರಿಚಯ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಿ, ಸುಳ್ಳುಗಳನ್ನ ಜನ ಯಾರು ಹೇಳ್ತಿದ್ದಾರೆ ಅಂತ ನಾವು ನಂಬೋದಿಕ್ಕೂ ಒಂದಷ್ಟು ಕಾಲ ಟೈಮ್ ತಗೋಬೇಕಾಗುತ್ತೆ. ಯಾಕೆ ಅಂತಂದ್ರೆ ಸತ್ಯದ ತಲೆ ಮೇಲೆ ಹೊಡೆದಂಗೆ ನನಗೆ ಫಸ್ಟ್ ಅಭಿಪರಿಚಯ ಅಂತಂದೇಳಿ ಈ ಹುಡುಗ ಹೇಳಿದ್ದನ್ನೆಲ್ಲ ಕೇಳಿದ್ವಿ. ನೆಕ್ಸ್ಟ್ ಇದಾದ್ಮೇಲೆ ಚಂದನ್ ಗೌಡ್ರು ಕೂಡ ಅಭಿ ಥ್ರೂ ನನಗೆ ಪರಿಚಯ ಆಗಿದ್ದು ಅಂತಲೂ ಹೇಳಿದರು. ಬಟ್ ಈಗ ಸುಮಂತ್ ನೋಡಿದ್ರೆ ನನಗೆ ಮುಂಚೆ ಪರಿಚಯ ಅಂತ ಹೇಳಿದ್ರು. ಈಗ ಅಭಿ ನನಗೆ ಅವತ್ತಿನ ದಿನ ಮಾತ್ರ ಪರಿಚಯ, ಮುಖಾಮುಖಿ ಭೇಟಿಯಾಗಿದ್ದು ಅಂತ. ಬಹುಶಃ ಮುಖಾಮುಖಿ ಭೇಟಿ ಇದ್ದು ಅದಕ್ಕಿಂತ ಮುಂಚೆ ಫೋನ್ ಕಾಲಲ್ಲಿ ಪರಿಚಯ ಇರ್ಬೋದೇನೋ, ಗೊತ್ತಿಲ್ಲ. ಇದೆಲ್ಲದಕ್ಕೂ ಅವ್ರುಗಳ ಹತ್ರನೇ ಕ್ಲಾರಿಟಿ ತಗೋಬೇಕು, ಯಾಕಂದ್ರೆ ನಾವುಗಳೆಲ್ಲ ಬರೀ ಪ್ರೇಕ್ಷಕರು ಅಷ್ಟೇ. ನೆಕ್ಸ್ಟ್ ಯುನೈಟೆಡ್ ಮೀಡಿಯಾ ಅಭಿ ಅವರಿಗೆ SIT ತನಿಖೆ ಯಾವ ರೀತಿ ನಡೀತಾ ಇದೆ, ಅವರು ಒಳಗಡೆ ಹೋಗಿದ್ದಾರೆ, ಇನ್ನು ಅವ್ರ ಕತೆ ಮುಗೀತು, ಅಷ್ಟು ವರ್ಷ ಜೈಲು, ಇಷ್ಟು ವರ್ಷ ಜೈಲು, ಹಂಗೆ ಹಿಂಗೆ ಅಂತೆಲ್ಲ ಹೊರಗಡೆ ಬರ್ತಾ ಇರ್ತಕ್ಕಂಥ ಟಾಕ್ಗಳ ಬಗ್ಗೆ ಕೇಳಿದ್ದಕ್ಕೆ ಯುನೈಟೆಡ್ ಮೀಡಿಯಾ ಅಭಿ ಅವ್ರು ಕೊಟ್ಟಂತ ರಿಪ್ಲೈ ಏನಪ್ಪ ಅಂತಂದ್ರೆ, ಇಲ್ಲ ಇಲ್ಲ ಇಲ್ಲ, ಪ್ರತಿದಿನ ತನಿಖೆ ನಡೀತಾ ಇದೆ, ಒಂದು 10, 10:30 ಹಂಗೆ ಹೋಗ್ತಾ ಇದ್ದೀವಿ, ತುಂಬ ಚೆನ್ನಾಗಿ ನಡೀತಾ ಇದೆ, ಅವರು ಕೂಡ ತುಂಬ ಗಂಭೀರವಾಗಿ ಕೇಳ್ತಾ ಇದ್ದಾರೆ, ನಾವು ಕೂಡ ಏನಿದೆ ಅದನ್ನ ಹೇಳ್ತಾ ಇದ್ದೀವಿ, ಅವರು ಎಕ್ಸ್ಪೆಕ್ಟ್ ಮಾಡೋದು ಅದನ್ನ ಏನಿದೆ ಏನು ನಡೆದಿದೆ ಅದನ್ನ ಮಾತ್ರ ಹೇಳಿ ಅನ್ನೋ ಥರನೇ ಅವರು ಕೂಡ ಕೇಳ್ತಾ ಇರೋದು. ಅಂದರೆ ಇಲ್ಲದೆ ಇರೋದನ್ನ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಲ್ಲ. ಏನು ನಡೆದಿದೆ ಅದನ್ನ ಕರೆಕ್ಟಾಗಿ ಹೇಳಿದ್ರೆ, ಅಪ್ಪಿ ತಪ್ಪಿ ಅದರ ನಂತರ ತಪ್ಪಾಗಿದ್ರೆ ಅದನ್ನ ಕನ್ಸಿಡರ್ ಮಾಡಿ ಅದಕ್ಕೇನು ಶಿಕ್ಷೆ ಕೊಡ್ಬೇಕು ಅದು ಕೊಡ್ತಾರೆ. ಬಟ್ ಸತ್ಯ ಹೇಳೋವಂಥ ಸಂದರ್ಭ ಬಂದಾಗಲೂ ಕೂಡ ಸುಳ್ಳು ಹೇಳಿದ್ರೆ ಅದಕ್ಕೇನು ಪರಿಣಾಮ ಅದನ್ನ ಎದುರಿಸ್ಬೇಕಾಗುತ್ತೆ. ಸೊ ಯುನೈಟೆಡ್ ಮೀಡಿಯಾ ಅಭಿ ಸದ್ಯದಲ್ಲೇ ಇನ್ನೊಂದು 2 ದಿನದಲ್ಲಿ ಆಚೆ ಬರುವಂಥ ಚಾನ್ಸಸ್ ತುಂಬ ಇದೆ. ಅವರ ಮಾತುಗಳೇ ಹೇಳ್ತಾ ಇತ್ತು, ನಾನು ಅವ್ರಿಗೆ ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ ಅನ್ನೋ ಥರ. ಅಂದರೆ ನನಗೆ ಅವ್ರಿಗೆ ಪ್ರಾಬ್ಲಮ್ ಆಯಿತು ಇವ್ರಿಗೆ ಪ್ರಾಬ್ಲಮ್ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಸತ್ಯದ ಪರವಾಗಿ ನಿಜವಾಗ್ಲೂ ಯುನೈಟೆಡ್ ಮೀಡಿಯಾ ಅಭಿ ಇದ್ದಿದ್ದೇ ಆದರೆ ಆಚೆ ಬರಲಿ, ಇನ್ನೊಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಲಿ, ಒಳ್ಳೆ ವೀಡಿಯೋಗಳು ಮಾಡಲಿ ಅಂತ ಕೇಳ್ಕೊತೀನಿ. ಈಗ ಚಂದನ್ ಗೌಡ್ರ ಇಶ್ಯೂ ಏನಾಗಿದೆ, ಇದನ್ನ ಅಕ್ಕಪಕ್ಕ ಬಂದು ಕೂತು ಚಂದನ್ ಗೌಡ್ರ ಜೊತೆ ಕೂತು ಅವರು ಕೂಡ ಒಂದು ವಿಡಿಯೋ ಮಾಡಲಿ, ಅದ್ರ ಬಗ್ಗೆ ನಾವು ಕೂಡ ನೋಡಿ ಒಂದು ಕ್ಲಾರಿಟಿ ತಗೊಳ್ಳೋಣ. ಇದಿಷ್ಟು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಯಾರ ಬಗ್ಗೆ ಆದರೂ ಅತಿಯಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಾನು ಸೌಜನ್ಯ ಪರ, ನ್ಯಾಯದ ಪರ ಅಂತಂದೇಳಿ. ಬಟ್ ಈ ವಿಚಾರದಲ್ಲಿ ನಾನು ಪ್ರತಿಯೊಬ್ಬರ ಬಗ್ಗೆ ಮಾತಾಡೋದೇನಪ್ಪ ಅಂತಂದ್ರೆ, ಪ್ರತಿಯೊಬ್ಬರ ವಿಡಿಯೋಗಳನ್ನ ನೋಡಿದ ಮೇಲೆ ನನಗೇನು ಅನ್ಸುತ್ತೆ ಅದನ್ನ ನಾನು ಹೇಳಲೇಬೇಕಾಗುತ್ತೆ. Because ನಾನು ಸ್ಟಾರ್ಟಿಂಗಿಂದ ಮಾಡ್ಕೊಂಬಂದಿದ್ದು ಅದನ್ನೇ. ಸೊ ಹಾಗಾಗಿ ನಾನೊಬ್ಬ ವ್ಯೂವರ್ ಆದ್ರೂ ರಿವ್ಯೂವರ್ ಆದರೂ ಕೂಡ ನನಗೇನು ಕಾಣಿಸ್ತಾ ಇದೆ ಅದನ್ನ ನಾನು ನೋಡ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ಗೆ ತಿಳಿಸೋದು ನನ್ನ ಕರ್ತವ್ಯ. ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಉದ್ದೇಶ ಆಲ್ವೇಸ್ ಜಸ್ಟಿಸ್. ಯಾರ್ದು ತಲೆ ಹೊಡಿಬೇಡಿ, ಯಾರನ್ನು ತುಳಿಬೇಡಿ, ಯಾರೋ ಇನ್ನೊಬ್ಬನ ಏಣಿ ಹತ್ತುತ್ತಾ ಇರೋನ್ನ ಕಾಲು ಎಳೆದ್ಬಿಟ್ಟು ಬದುಕಬೇಡಿ, ಅದು ಖಂಡಿತ ಒಳ್ಳೇದಾಗಲ್ಲ. ನಮಗೆ ನಮ್ಮ ನಮ್ಮ ತಾಕತ್ತೇನಿದೆ ಅದನ್ನು ನಾವು ರೇಸಲ್ಲಿ ಕುದುರೆ ಥರ ಕಾಂಪಿಟೇಷನ್ ಕೊಟ್ಕೊಂಡು ಬೆಳೆಯೋಣ, ಬದುಕೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದರಲ್ಲಿ ಯಾವ ಯಾವ ಪಾಯಿಂಟ್ಸ್ಗಳಿಗೆ ಕಮೆಂಟ್ ಹಾಕ್ಬೇಕಂತ ಗೊತ್ತಲ್ವಾ? ಮಿಸ್ ಮಾಡದೆ ಆ ಒಂದು ಪಾಯಿಂಟ್ಸ್ಗಳಿಗೆ ಕಮೆಂಟ್ ಹಾಕಿ ನೋಡೋಣ. ಮತ್ತೆ ಏನಾದರೂ ಹೊಸ ವಿಚಾರಗಳು ಸಿಕ್ಕಿದ್ರೆ ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.